ಹಾಯ್ ಎಲ್ಲರಿಗೂ, welcome back to my YouTube channel Akshu Kannada Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಸಾರಿ, ಇವತ್ತು ನಾನು ಇಂಟರ್ ಫಸ್ಟು ಸ್ಟಾರ್ಟ್ ಆಗೋ ವಿಡಿಯೋ ಮಾಡ್ಕೊಳ್ಳೇ ಇಲ್ಲ, ಮರ್ತ್ಬಿಟ್ಟಿದ್ದೆ. ಸೊ that ಇಲ್ಲೇ ನಾನು ಎಲ್ಲರಿಗೂ welcome ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇವತ್ತು ಥರ್ಸ್ಡೇ, ನಾವು ಹಾಸನಾಂಬೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಥರ್ಸ್ಡೇ ಆಗಿದೆ, ತುಂಬ 1-4 ಡೇಸ್ ಆದಮೇಲೆ ವಿಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. Because ನನಗೆ ಟೈಮ್ ಕೂಡ ಇರಲಿಲ್ಲ ಎಡಿಟ್ ಮಾಡೋಕ್ಕೆ, ಆ್ಯಂಡ್ ಸ್ವಲ್ಪ ಬ್ಯುಸಿ ಇದ್ದೆ. ಅದಕ್ಕೋಸ್ಕರ ನಾನು, ಆಂಟಿ, ಚಿಕ್ಕಪ್ಪ, ಸ್ನೇಹ ಮತ್ತು ಪಾರ್ಥ ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡ್ವಿ. ಯಾಕಂದರೆ ಆ ದೇವರು ವರ್ಷಕ್ಕೊಂದ್ಸರಿ ನಾವು ನೋಡೋಕ್ಕಾಗೋದು. ಸೊ that ಅದಕ್ಕೋಸ್ಕರನೇ ಹೋಗೋಣ. ತುಂಬ ಜನ ಇದ್ದಾರೆ ಅಂತ ಕೇಳಿದ್ವಿ, ಬಟ್ ಸ್ಟಿಲ್ ಟಿಕೆಟ್ ತೊಗೊಂಡು ಹೋಗೋಣ, ಒಂದು 300 ಟಿಕೆಟ್ ತೊಗೊಂಡು ಹೋಗೋಣ ಅಂದ್ಕೊಂಡ್ವಿ. ಆ್ಯಂಡ್ ನಾವು ಅರ್ಲಿ ಮಾರ್ನಿಂಗ್ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಿದ್ದು. ಸೊ that ಅದಕ್ಕೆ ನಾನೇನು ಮಾಡಿದ್ದೆ, ಮನೇಲೇ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಪಲಾವ್ ಮಾಡಿಕೊಂಡು ತೊಗೊಂಡು ಹೋಗೋಣ. ಸೊ ಮಧ್ಯೆ ಅಲ್ಲೇ ಎಲ್ಲಾದರೂ KR ನಗರ ಹತ್ರ ಬ್ರೇಕ್ಫಾಸ್ಟ್ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ನಾನು ಪಲಾವ್ ಮಾಡ್ಕೊಂಡಿದ್ದೆ. ಆಂಟಿಗೆ ಅವರು ಏನಾದರೂ ಸೈಡ್ಸಿಗೆ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಸರಿ ಅಂದ್ಬಿಟ್ಟು ಫ್ರೂಟ್ ಸ್ವಲ್ಪ ಹಾಕ್ಕೊಳ್ಳೋಣ. ಯಾಕಂದರೆ ನಿಮಗೆ ಗೊತ್ತು, ಹಾಸನಾಂಬೆ ದೇವಸ್ಥಾನಕ್ಕೆ ಒಂದ್ಸರಿ ಹೋದರೆ ನಾವು ಬರೋದು ಎಷ್ಟೊತ್ತಾಗುತ್ತೋ, ಕ್ಯೂ ಅಲ್ಲಿರುತ್ತೆ ಎಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಫ್ರೂಟ್ಸ್ ಎಲ್ಲ ತಗೊಂಡು ಎಲ್ಲನೂ ಕೂಡ ಪ್ಯಾಕ್ ಮಾಡಿಕೊಂಡೆ. ಆ್ಯಂಡ್ ಇವತ್ತು ಗುರುವಾರ, ನಾನು ಗುರುವಾರ ರಾಯರ ಪೂಜೆ ಮಾಡಲೇಬೇಕು, ಅದು ಮಿಸ್ ಆಗೋದೇ ಇಲ್ಲ. ಬಟ್ ಇವತ್ತು ಅರ್ಲಿ ಮಾರ್ನಿಂಗ್ ಹೋಗ್ತಿರೋದ್ರಿಂದ ಸಿಂಪಲ್ಲಾಗಿ ಪೂಜೆ ಮಾಡಿದೆ. ದೇವ್ರಿಗೆ ಹೂವು ಮುಡಿಸಿ ದೀಪ ಹಚ್ಚಿ ಪೂಜೆ ಮಾಡಿದೆ ಅಷ್ಟೇ. ಆ್ಯಂಡ್ ತುಪ್ಪದ ದೀಪ ಅಂತೂ ಮಿಸ್ ಮಾಡೋದೇ ಇಲ್ಲ. ಯಾಕಂದರೆ ಗುರುರಾಯರನ್ನ ನಾನು ಒಂದು ವಾರ ಮಿಸ್ ಮಾಡಿಬಿಟ್ರೆ ನನಗೆ ಒಂಥರ ಅನ್ನಿಸ್ತಿರುತ್ತೆ. ಮಾರ್ನಿಂಗ್ ಸಪೋಸ್ ನಾನೇನಾದರೂ ಫ್ರೀ ಇಲ್ಲ ಅಂದರೆ ಈವ್ನಿಂಗ್ ಆದರೂ ಮಾಡ್ತಾಯಿರ್ತೀನಿ. ಬಟ್ ಆದರೆ ಮಾರ್ನಿಂಗ್ ಹೋಗೋಕ್ಕಿಂತ ಮುಂಚೆ ಮುಗಿಸ್ಕೊಂಬಿಡೋಣ ಅಂತ. ಅಷ್ಟಕ್ಕೆ ಆಂಟಿ ಕಾಲ್ ಮಾಡ್ತಾಯಿದ್ರು, ನಾವು ಹೊರಟಿದ್ದೀವಿ, ನಮ್ಮ ಮನೆ ಕಡೆಯಿಂದನೇ ಹೋಗಬೇಕಿತ್ತು. ಸೊ ಹೊರಟಿದ್ದೀವಿ, ಬೇಗ ರೆಡಿ ಆಗು ಅಂತ ಹೇಳ್ಬಿಟ್ಟು ನಾನು ಪೂಜೆ ಮುಗಿಸ್ಕೊಂಡು ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಹೊರಟೆ. ಇನ್ನು ನಾನು ಸಿಂಪಲಾಗಿ ನನ್ನ ಫೇಸ್ ಮೇಕಪ್ ಹೇಗೆ ಹಾಕ್ತಿದ್ದೀನಿ ಅಂತ ಆ್ಯಸ್ ಯೂಶ್ವಲ್ ಗೊತ್ತೇ, ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಸೊ ನಾನು ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಜೊತೆಗೆ ಸ್ವಲ್ಪ ಹೈಲೈಟರ್ನ ಯೂಸ್ ಮಾಡ್ತೀನಿ. ಆ್ಯಂಡ್ ಇವಾಗ ಇವಾಗ ಸ್ವಲ್ಪ ಡಾರ್ಕ್ ಸರ್ಕಲ್ ಇರುತ್ತೆ ಅಲ್ವಾ, ಅದಕ್ಕೆ ಕನ್ಸೀಲರಲ್ಲಿ ಕರೆಕ್ಟ್ ಮಾಡ್ತೀನಿ. ಸೊ ಮೇಕಪ್ ಅಂದರೆ ನೀವು ಸಿಂಪಲಾಗಿ ಮನೇಲೇ ಮಾಡ್ಕೊಬೋದು ಹೊರ್ಗಡೆ ಹೋಗಬೇಕಾದ್ರೆ. ಬಟ್ ಫೌಂಡೇಶನ್ನ ಆಲ್ವೇಸ್ ಸ್ವಲ್ಪ ಕಡಿಮೆ ಯೂಸ್ ಮಾಡಬೇಕು, ಮತ್ತು ನಿಮ್ಮ ಸ್ಕಿನ್ ಟೋನ್ಗಿಂತ ಒಂದು ಸ್ಕಿನ್ ಟೋನ್ ಬ್ರೈಟರ್ ತೊಗೋಬೇಕು. ಆಗಿದ್ರೇ ನಿಮಗೆ ಸ್ಕಿನ್ಗೆ ಅದು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೊ ನಾನು ಯಾವಾಗಲೂ ಯೂಸ್ ಮಾಡೋದು ಸ್ವಲ್ಪ ಕನ್ಸೀಲರ್ ಅಪ್ಲೈ ಮಾಡ್ತೀನಿ ಆ್ಯಂಡ್ ಸನ್ಸ್ಕ್ರೀನ್ ಮಸ್ಟ್, because ನಾವು ಇವಾಗ ಹೊರಗಡೆ ಹೋಗ್ತಿರೋದ್ರಿಂದ ಸನ್ಸ್ಕ್ರೀನ್ ಆದಷ್ಟು ನಾವು ಜಾಸ್ತಿನೇ ಅಪ್ಲೈ ಮಾಡಬೇಕಾಗಿರುತ್ತೆ. ಇನ್ನು ಫೇಸ್ ಟಿಂಟ್ ಹಾಕಿ ನನ್ನ ಫೇಸ್ ಮೇಕಪ್ನ ಆದಷ್ಟು ಸಿಂಪಲಾಗಿ ಮುಗಿಸ್ಕೊಂಡೆ. ಇನ್ನು ನಾನು ಐಲೈನರ್ ಹಾಕಿದ್ರೆ ಸಾಕು, ಅದೇ ಒಂದು ಲುಕ್ನ ಎಲಿಗೆನ್ಸ್ ಮಾಡುತ್ತೆ. ಆ್ಯಂಡ್ ನಿಮಗೆ ಇದೆಲ್ಲ ಪ್ರಾಡಕ್ಟ್ಸ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಪ್ರೀವಿಯಸ್ ವಿಡಿಯೋದಲ್ಲೂ ಹಾಕಿದ್ದೆ. ಬಟ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅವ್ರಿಗೂ ಯೂಸ್ ಆಗಲಿ ಅಂತ ಹಾಕಿರ್ತೀನಿ, ಒಂದ್ಸರಿ ಹೋಗಿ ಚೆಕ್ ಮಾಡಿ ಆಯಿತಾ. ಇನ್ನು ದೇವಸ್ಥಾನಕ್ಕೆ ಏನಕ್ಕೆ ಅಂದರೆ ದೇವರು ತುಂಬ ಪವರ್ಫುಲ್ ಅಂತ ಹೇಳ್ತಾರೆ. ಆ್ಯಂಡ್ ನಾನು ಒಂದು ಸರಿನೂ ಹೋಗೇ ಇರಲಿಲ್ಲ ಆ ದೇವಸ್ಥಾನಕ್ಕೆ. ಸೊ ಆಂಟಿ ಹೋಗೋಣ ಅಂತ ಹೇಳಿದ್ರಲ್ವ, ಅದಕ್ಕೆ ಹೋಗ್ತಾ ಇರೋದು. ಬಟ್ ಹಿಂದ್ಲ ದಿನ ತುಂಬ ಫ್ರೀ ಇತ್ತಂತೆ. ನಾವು ಅಷ್ಟೇ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡ್ಕೊಂಡು ಫ್ರೀ ಇದೆ, ಈಸಿ ಆಗುತ್ತೆ, 300 ಟಿಕೆಟ್ಸಲ್ಲಿ ಹೋಗಿ ಬಂದ್ಬಿಡೋಣ. ಧರ್ಮ ದರ್ಶನ ಅಂತೂ ಮಿನಿಮಮ್ ಅಂದರೂ ಒಂದು 4 ಅವರ್ಸ್ ಆದರೂ ಆಗುತ್ತೆ. Better we go for 300 rupees ಟಿಕೆಟ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿ ನಾವು ಕೂಡ ಹೊರಟ್ವಿ. ಬಟ್ ಅಲ್ಲಿ ಆಗಿದ್ದೇ ಬೇರೆ ನಿಜವಾಗ್ಲೂ. ನೀವೇ ಮುಂದೆ ವಿಡಿಯೋನ ಫುಲ್ ನೋಡಿ, ಸೊ that ನಿಮಗೂ ಗೊತ್ತಾಗುತ್ತೆ. ಯಾವುದೇ ಒಂದು ಮೇಕಪ್ ಮಾಡಿದ್ರೂ ನೀವು ಸ್ವಲ್ಪ ಸ್ಪ್ರೇ ಹಾಕಲೇಬೇಕು, ಸೆಟ್ಟಿಂಗ್ ಸ್ಪ್ರೇ, because ಅದು ಲಾಂಗ್ ಸ್ಟೇ ಇರುತ್ತೆ. ಇದು ನೋಡಿ ನೋ ಮೇಕಪ್ ಲುಕ್ ಥರ. ಬಟ್ ನಾನೆಲ್ಲ ಪ್ರಾಡಕ್ಟ್ನ ನನ್ನ ಸ್ಕಿನ್ಗೆ ಅಪ್ಲೈ ಮಾಡಿದ್ದೀನಿ, ಸ್ಟಿಲ್ ಅದು ಹೆವಿ ಅನ್ನಿಸ್ತಾ ಇಲ್ಲ. ಸೊ ನೋ ಮೇಕಪ್ ಲುಕ್ ಮಾಡಿಕೊಂಡ್ರೇ it's look classy ಆಗಿರುತ್ತೆ ಅಂತ ನನಗನ್ಸುತ್ತೆ. ನಾನು ಅದೇ ಪ್ರಿಫರ್ ಮಾಡ್ತೀನಿ ಕೂಡ. ಇನ್ನು ಹೊರಟ್ವಿ. ಇವರೇ ನಮ್ಮ ಚಿಕ್ಕಮ್ಮ, ಚಿಕ್ಕಪ್ಪ, ಪಾರ್ಥ, ಸ್ನೇಹ ಆ್ಯಂಡ್ ನಾನು. ನಾವು 5 ಮೆಂಬರ್ಸ್ ಹೋಗಿದ್ದು. ತುಂಬ ಎಂಜಾಯ್ ಮಾಡಿದ್ವಿ ಮಾತ್ರ ಹೋಗಬೇಕಾದ್ರೆ. ಬಿಟ್ಟಾಗ ಮನೆ ಒಂದು 7 ಆಗಿತ್ತು. ಅಲ್ಲಿಂದ ಹೋಗ್ತಾ ತುಂಬ ಗ್ರೀನರಿ ಇತ್ತು, ವೆದರ್ ಸಖತ್ತಾಗಿತ್ತು. ಆ್ಯಂಡ್ ಸ್ವಲ್ಪ ಪ್ಲೇಟ್ ಬೇಕಾಗಿತ್ತು ಬ್ರೇಕ್ಫಾಸ್ಟ್ ಮಾಡೋಕ್ಕೆ, ಅದನ್ನು ತೊಗೊಂಡು ಹೊರಟ್ವಿ. ಎಲ್ಲಾದರೂ ಸ್ಪೇಸ್ ಚೆನ್ನಾಗಿ ಕಂಡ್ರೆ ಅಲ್ಲಿ ನಿಲ್ಲಿಸಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಅಲ್ಲಿ ತುಂಬ ಚೆನ್ನಾಗಿರೋ ಪ್ಲೇಸ್ ಸಿಕ್ತು ನಮಗೆ ರೋಡ್ ಸೈಡೇ. ಆ್ಯಂಡ್ ನೀರು ಕೂಡ ಇತ್ತು, ಬಟ್ ನಾವೇ ನೀರೆಲ್ಲ ತಗೊಂಡು ಹೋಗಿದ್ವಿ ಫಸ್ಟೇ. ಸೊ that ಆ ಪ್ಲೇಸ್ ಚೆನ್ನಾಗಿತ್ತು, ಇಲ್ಲೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ಬಿಡೋಣ ಅಂದ್ಬಿಟ್ಟು ಕುತ್ಕೊಂಡ್ವಿ. ನಿಜವಾಗ್ಲೂ ನಾವು ಎಷ್ಟು ನಕ್ಕಿದ್ದೀವಿ ಅಂದರೆ, ಪಾರ್ಥ ತುಂಬ ಕಾಮಿಡಿ ಮಾಡ್ತಾ ಇದ್ದ. ಸೊ ಮಾತಾಡ್ಕೊಂಡು ಹೋದಂಗೆ ಅನ್ನಿಸ್ಲಿಲ್ಲ. ಫಸ್ಟು ಇಲ್ಲೇ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಬಿಟ್ರೆ ದೇವಸ್ಥಾನಕ್ಕೆ ಹೋದಾಗ ಬ್ರೇಕ್ಫಾಸ್ಟ್ಗೆ ಅಂತಲೇ ನಾವು ಒಂದು ಕಡೆ ನಿಲ್ಲಿಸ್ಬೇಕು, ಅದಕ್ಕೆ ಟೈಮ್ ಆಗುತ್ತೆ ಅನ್ನೋದಿರಲ್ಲ. ಸೊ ಆರಾಮ್ಸೆ ಕುತ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋದ್ವಿ. ನಾನು ಪಲಾವ್ ಮಾಡಿದ್ದೆ, ಸೊ ಆಂಟಿ ಅದಕ್ಕೆ ಮೊಸರು ಬಜ್ಜಿ ತಂದಿದ್ರು. ಸೊ that ಎರಡು ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ನಾವು ಎಂಜಾಯ್ ಮಾಡಿಕೊಂಡು ಕುತ್ಕೊಂಡು ತಿನ್ಕೊಂಡು ಒಂದು 5 ಮಿನಿಟ್ಸ್ ಆದಮೇಲೆ ಪುನಃ ವಾಪಸ್ಸು ಹೊರಟ್ವಿ. ಇನ್ನು ಏನಂದರೆ ಹೋಗಬೇಕಾದ್ರೆ ಹೋಟೆಲ್ ಅನ್ನೋದಕ್ಕಿಂತ ನಾವು ಮನೇಲೇ ತಗೊಂಡೋಗಿ ಈ ಥರ ಮಧ್ಯದಲ್ಲಿ ಕುತ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಫ್ಯಾಮಿಲೀಲಿ ಆಲ್ಮೋಸ್ಟ್ ಇದೇ ಥರ, ಎಲ್ಲಾದರೂ ಹೋಗ್ತಿದ್ದೀವಿ ಅಂದರೆ ನಾನು ಇದು ಮಾಡ್ಕೊತೀನಿ, ನೀವು ಅದು ಮಾಡ್ಕೊಳ್ಳಿ, ಹಾಗೆ ಅಲ್ಲೆಲ್ಲಾದರೂ ಹೋಗಿ ಕುತ್ಕೊಂಡು ತಿನ್ನೋ ಥರ. ಹೋಟೆಲ್ಗೆ ಏನಂದರೆ ಇವಾಗ ಹೇಗಿದ್ರೂ ನಾವು ಸಂಜೆವರೆಗೆ ಅಲ್ಲೇ ಇರ್ತೀವಿ.
ಒನ್ ಟೈಮ್ ನಾವು ಮನೇಲಿ ತೊಗೊಂಡೋಗಿರೋದು ತೊಗೊಂಡೋದ್ರೆ, ಇನ್ನು 2 ಟೈಮ್ಸ್ ಹೇಗಿದ್ರು ಹೋಟೆಲಲ್ಲಿ ತಿನ್ಕೊಳ್ಳೋಣ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡು ತೊಗೊಂಡೋಗಿದ್ವಿ. ನಾನು 2 ಹಾಟ್ ಬಾಕ್ಸಲ್ಲಿ ತೊಗೊಂಡೋಗಿದ್ದೆ. ಆ್ಯಕ್ಚುಲಿ ಎಲ್ಲ ಖಾಲಿ ಆಯಿತು, ತುಂಬಾ ಚೆನ್ನಾಗಿತ್ತು. ತಿನ್ಕೊಂಡು ಅದಾದಮೇಲೆ ನಾವು ಕೂಡ ದೇವಸ್ಥಾನದ ಕಡೆ ಹೊರಟ್ವಿ. ನಾವೇನು ಅಂದ್ಕೊಂಡ್ವಿ ಅಂದರೆ 12, 12:30ಗೆಲ್ಲ ದರ್ಶನ ಮುಗ್ದೋಗ್ಬಿಡುತ್ತೆ. ಸೊ that ಬೇಗ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಹೋಟೆಲಲ್ಲಿ ಅಕ್ಕಪಕ್ಕ ಪ್ಲೇಸ್ ಇರುತ್ತಲ್ವ ಹಾಸನದಲ್ಲಿ, ಅದನ್ನ ನೋಡೋಣ ಅಂದ್ಬಿಟ್ಟು ಕಾರಲ್ಲೇ ಡಿಸೈಡ್ ಮಾಡಿಕೊಂಡು ವಿಡಿಯೋ ತೊಗೊಂಡು ಪಕ್ಕದಲ್ಲಿ ಏನೇನಿದೆ ಅಂತೆಲ್ಲ ಚೆಕ್ ಮಾಡ್ಕೊಂಡು ಮಾತಾಡ್ಕೊಂಡು ಹೊರಟ್ವಿ. ಯಾಕಂದರೆ ಅಲ್ಲೋಗಿ ನಾವು ಸರ್ಚ್ ಮಾಡೋದ್ಕಿಂತ ಹೇಗಿದ್ರು ಇಲ್ಲಿ ಟೈಮ್ ಇರುತ್ತೆ ಅಲ್ವಾ, ಸರ್ಚ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಇಲ್ಲೇ ಒಂದೆರಡು ಪ್ಲೇಸಸ್ ಎಲ್ಲ ರೆಡಿ ಮಾಡಿಕೊಂಡು ಹೊರಟಿದ್ದಾಯಿತು ಹಾಸನಕ್ಕೆ. ಹಾಸನ್ಗೆ ಆಲ್ಮೋಸ್ಟ್ ನಾವು 7:30ಗೆ ಹೊರಟಿದ್ದು, 10:15ಗೆಲ್ಲ ರೀಚ್ ಆದ್ವಿ ಹಾಸನ್ಗೆ. ತುಂಬ ಅಂದರೆ ತುಂಬ ಕ್ರೌಡೆಡ್ ಇತ್ತು. ನಾವು ಅಂದ್ಕೊಂಡ್ವಿ ಹೋಗ್ತಾ ಹೋಗ್ತಾ ಹಾಸನ್ ರೀಚ್ ಆದಾಗ ಏನು ತುಂಬ ವೆಹಿಕಲ್ಸೇ ಇಲ್ವಲ್ಲ ಅಂದ್ಕೊಂಡ್ವಿ. ಮುಂದೆ ಇದ್ದಿದ್ದು ಆ್ಯಕ್ಚುಲಿ ಹಬ್ಬ ನಮಗೆ ಕೋರ್ಟ್ ಇದೆ ಅಲ್ವಾ ಹಾಸನಲ್ಲಿ, ಆ ಕೋರ್ಟ್ ಹತ್ರನೇ ನಮ್ಮದು ಕಾರ್ನ ಸ್ಟಾಪ್ ಮಾಡಿಬಿಟ್ರು. ಅದಾದಮೇಲೆ ನಾವು ಇನ್ನೂ 3 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಬೇಕಿತ್ತು. ಬಟ್ ಸ್ಟಿಲ್ ನೀವೇನಾದರೂ ಒಳಗಡೆ ತೊಗೊಂಡೋದ್ರೆ ನೀವು ಕಾರ್ ತೆಗಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ, ಬೆಟರ್ ನೀವು ಇಲ್ಲೇ ಸ್ಟಾಪ್ ಮಾಡಿ ಅಂತ ಹೇಳಿದ್ರು. ಆ್ಯಂಡ್ ನಮಗೂ ಗೊತ್ತಿರಲಿಲ್ಲ ಅಲ್ವಾ, ಸೊ ಪೊಲೀಸ್ ಹೇಗೆ ಹೇಳ್ತಾರೆ ಅದನ್ನು ಫಾಲೋ ಮಾಡೋಣ ಅಂದ್ಬಿಟ್ಟು ಕೋರ್ಟ್ ಆಪೋಸಿಟ್ಟೇ ಕಾರ್ನ ಪಾರ್ಕ್ ಮಾಡಿದ್ವಿ. ಅದಾದಮೇಲೆ ಗೊತ್ತಾಗಿದ್ದು ನಮಗೆ ಕಷ್ಟ ಎಷ್ಟು ಅಂತ. ಅಲ್ಲಿ ಪಾರ್ಕ್ ಮಾಡಿ ಅಲ್ಲಿಂದ ನಾವು ಆಟೋ ಮಾಡ್ಕೊಂಡ್ವಿ. 150 ಕೊಟ್ಬಿಟ್ಟು 5 ಮೆಂಬರ್ಸು ಆಟೋದಲ್ಲಿ ಹೋದ್ವಾ. ಅಲ್ಲಿ ಒಂದು 3/4 ಕಿಲೋಮೀಟರ್ ಹೋಗಿದ್ದೀವಿ ಅಷ್ಟೇ. ಅಷ್ಟಕ್ಕೆ ಪೊಲೀಸ್ ಅಲ್ಲೇ ಸ್ಟಾಪ್ ಮಾಡಿದ್ರು. ಮತ್ತೆ ಒಂದು ವೇ ಅಲ್ಲಿ ಸ್ಟಾಪ್ ಮಾಡಿಬಿಟ್ಟು ಒಂದು 3/4 ಕಿಲೋಮೀಟರ್ ಹೋಗಿದ್ವಿ ಅಷ್ಟೇ. ಚಿಕ್ಕಪ್ಪ ಆಟೋದವ್ರು ಕರ್ಕೊಂಡು ಹೋಗೋಕೆ ರೆಡಿ ಇದ್ದರು, ಸ್ಟಿಲ್ ಇವರು ಅಲ್ಲೇ ಸ್ಟಾಪ್ ಮಾಡಿಬಿಟ್ರು. ಸೊ ಅಲ್ಲಿ 150 ಕೊಟ್ವಾ. ನೆಕ್ಸ್ಟು ಸ್ವಲ್ಪ ಮುಂದೆ ಹೋದ್ವಿ. ಅಲ್ಲಿಂದ ದೇವಸ್ಥಾನ ಮತ್ತೆ 1 ಕಿಲೋಮೀಟರ್ ಇತ್ತಂತೆ. ಅಲ್ಲಿಗೆ ಮತ್ತೆ ಆಟೋ ಮಾಡ್ಕೊಂಡು 150 ಕೊಟ್ಟು ದೇವಸ್ಥಾನಕ್ಕೆ ಹೋದ್ವಿ. ಸೊ ನಾವು 2 ಆಟೋನ ರೀಚ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ಫಸ್ಟ್ ನಾವು ಅಂದ್ಕೊಂಡ್ವಿ ಓಕೆ 300ದು ಲೆಸ್ ಇರುತ್ತೆ ಅಂದ್ಬಿಟ್ಟು ಫಸ್ಟು ಅಲ್ಲೆಲ್ಲ ಕೇಳಿಕೊಂಡು 300 ಟಿಕೆಟ್ ಎಲ್ಲಿ ಅಂತ. ದೇವಸ್ಥಾನದಿಂದ ಮತ್ತೆ ನಾವು ಇನ್ನೂ 1.5 ಕಿಲೋಮೀಟರ್ಸ್ ದೂರ ಹೋಗಬೇಕಿತ್ತು ಫಾರ್ ಟಿಕೆಟ್, ನಾವು 300 ರುಪೀಸ್ದು ಟಿಕೆಟ್ ತಗೊಳಕ್ಕೆ. ಸೊ ಸ್ಟಿಲ್ ನಾವೇನು ಮಾಡಿದ್ವಿ, ಅಗೇನ್ 150 ರುಪೀಸ್ ಕೊಟ್ಬಿಟ್ಟು 300ದು ಎಲ್ಲಿ ಸ್ಟಾಪ್ ಇರುತ್ತೆ ಅಲ್ಲಿಗೆ ಹೋದ್ವಿ. ನೋಡಿ ಇದೆ ಅದು ಕ್ಯೂ. ಎಲ್ಲ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಬಟ್ ಒಂದು ವ್ಯವಸ್ಥೆ ಚೆನ್ನಾಗಿಲ್ಲ, ಏನು ಅಂದರೆ ಧರ್ಮ ದರ್ಶನಕ್ಕೂ ಕೂಡ ಗೇಟ್ಗಳು ಮಾಡಿದ್ದಾರೆ, ಅದ್ರೊಳಗಡೆನೆ ಹೋಗಬೇಕು. 1000 ರುಪೀಸ್ದು ಕೂಡ ಗೇಟ್ಗಳು ಮಾಡಿದ್ದಾರೆ. 300ಗಂತೂ ಇಲ್ಲ, ರೋಡಲ್ಲೇ ಹೋಗಬೇಕು. ಹೆವಿ ಕ್ರೌಡೆಡ್ಡು, ನಮ್ಮನ್ನೇ ತಳ್ಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ನಮ್ಮ ಚಿಕ್ಕಪ್ಪ ಹೇಳಿದ್ರು ಇಲ್ಲಂತೂ ಬೇಡ, ಇನ್ನೊಂದು ಮಿನಿಟು ಬೇಡ ಅಂತ. ಅಗೇನ್ we booked another ಒಂದು ಆಟೋ ಬುಕ್ ಮಾಡಿ 150 ಮಾಡ್ಕೊಂಡು ಮತ್ತೆ ಇಲ್ಲಿಗೆ ಬಂದ್ವಿ.
ಎಲ್ಲಿ ದೇವಸ್ಥಾನದ ಫ್ರಂಟ್ಗೆ ಬಂದ್ವಿ. ಅಲ್ಲಿ 1000 ರುಪೀಸ್ದು ಕೊಡ್ತಾ ಇದ್ದಿದ್ದು. ಅಲ್ಲಿ 5 ಟಿಕೆಟ್ಸ್ ತೊಗೊಂಡು ಒಳಗಡೆ ಹೋದ್ವಿ. ಬಟ್ ಸ್ಟಿಲ್ ಎಲ್ಲರೂ ಹೇಳ್ತಾ ಇದ್ದಿದ್ದೇನೆಂದರೆ, ಇಷ್ಟು ದಿನ 1000 ರುಪೀಸಲ್ಲಿ 1 ಅವರ್ ಒಳಗಡೆ ದರ್ಶನ ಆಗ್ತಿತ್ತಂತೆ. ಬಟ್ ನಮ್ಗೆ ಆವತ್ತಿನ ದಿನ 1000 ರುಪೀಸ್ಗೂ ತುಂಬ ಕ್ರೌಡೆಡ್ ಇತ್ತು. 1000 ರುಪೀಸ್ಗೆ ಎಷ್ಟು ಜನ ಬಂದಿದ್ರು ಗೊತ್ತಾ? ಸೊ ಆದರೆ ಇನ್ನೊಂದು ಏನು ಬೆನಿಫಿಟ್ ಅಂದರೆ, 1000 ರುಪೀಸಲ್ಲಿ ಹೋದರೆ ನಿಮಗೆ ಒಳ್ಳೆ ಕ್ಯೂ ಇರುತ್ತೆ ಆ್ಯಂಡ್ ವಾಟರ್ ಫೆಸಿಲಿಟಿ ಇರುತ್ತೆ, ಬಾತ್ರೂಮ್ ಇರುತ್ತೆ, ಅದರಲ್ಲಿ ಈ ಥರ ಸರೌಂಡಿಂಗ್ ಎಲ್ಲ ಮಾಡಿಟ್ಟಿರ್ತಾರೆ. ಸೊ that ನಮಗೆ ಅಷ್ಟು ಏನು ರಿಸ್ಕ್ ಅನ್ನಿಸ್ಲಿಲ್ಲ. ಬಟ್ 12:30 to 1:30, ಇದು ಸಾರಿ 12:30 ಅಲ್ಲ, 2:30 to 3:30 ಇದು ದೇವಸ್ಥಾನ ಸ್ಟಾಪ್ ಆಗೋಯ್ತು. ಅಲ್ಲೇ ಕೂತಿದ್ದು ಮತ್ತು ದರ್ಶನಕ್ಕೆ ಹೋದ್ವಿ. ನಮಗೆ ಆ್ಯಕ್ಚುಯಲ್ ತೊಗೊಂಡಿದ್ದು ಟೈಮು 3.5 hours ತಗೊಂತು ದರ್ಶನ ಮಾಡೋಕ್ಕೆ. ಬಟ್ ನಾನು ಎಲ್ಲದು ಫೈನಲಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಷ್ಟು ಖರ್ಚು ಮಾಡಿ ಇಷ್ಟು ಬಂದದ್ದಕ್ಕೂ ನಿಜವಾಗ್ಲೂ ಖುಷಿ ಆಯಿತು. ಆ ದೇವ್ರ ಹತ್ರ ನೋಡ್ತಾ ಇದ್ದರೆ ಅದು ಸ್ಮೋಕ್ ಹೊಗೆ ಬರ್ತಾಯಿತ್ತು ಒಳಗಡೆ, ಕರ್ಪೂರ ಗಂಧಕಡ್ಡಿ ಹಾಕಿರೋದು. ಆವಾಗ ದೇವ್ರು ನೋಡ್ತಾ ಇದ್ದರೆ ನಿಜವಾಗ್ಲೂ ಆನಂದ ಅನ್ನಿಸ್ತು. ಬಟ್ ಆದರೆ ನಿಜವಾಗ್ಲೂ ಒಂದು 5 ಸೆಕೆಂಡ್ಸು 10 ಸೆಕೆಂಡ್ಸ್ ಅಷ್ಟೇ ಎಳ್ದು ಎಳ್ದು ಬಿಟ್ಬಿಡ್ತಾರೆ, because ಅಷ್ಟೇ ಜನ ಇದ್ದಾರೆ. ನಾವು ಹೋಗಿದ್ದ ದಿನ 5 ಲ್ಯಾಕ್ ಮೆಂಬರ್ಸ್ ಇದ್ದಿದ್ದಂತೆ. ಸಿಕ್ಕಾಪಟ್ಟೆ ಕ್ರೌಡೆಡ್ ಇತ್ತು, ಜಾಸ್ತಿ ನೋಡೋಕ್ಕೆ ಆಗಲಿಲ್ಲ. 10 ಸೆಕೆಂಡಲ್ಲಿ ಎಷ್ಟು ದೇವ್ರು ನೋಡೋಕ್ಕಾಗುತ್ತೆ ಅಷ್ಟನ್ನ ದೇವ್ರನ್ನ ನೋಡ್ಕೊಬೇಕಷ್ಟೇ, ಯಾಕಂದರೆ ಅವರು ಏನೂ ಮಾಡೋಕ್ಕಾಗಲ್ಲ. ಸ್ಕೌಟ್ಸ್ ಗೈಡ್ಸು ಮತ್ತು ಪೊಲೀಸ್ ಎಲ್ಲರಿಗೂ ಹ್ಯಾಟ್ಸ್ ಆಫ್ ಹೇಳಬೇಕು, ಯಾಕಂದರೆ ಅಷ್ಟು ಜನನ ತುಂಬ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ. ಆ್ಯಂಡ್ ದೇವಸ್ಥಾನ ಸ್ವಲ್ಪ ಸರೌಂಡಿಂಗ್ ಚಿಕ್ಕ ಇರೋದ್ರಿಂದ ಕಂಪೇರ್ ಟು ಅದರ್ ದೇವಸ್ಥಾನ, ಸೊ that ಅವರಿಗೂ ತುಂಬ ಡಿಫಿಕಲ್ಟ್ ಆಗುತ್ತೆ. ಆ್ಯಂಡ್ ಸ್ವಲ್ಪ ಫ್ಲವರ್ಸ್ ಡಿಸೈನ್ಸ್ ಎಲ್ಲ ಕೂಡ ಮಾಡಿದರು ಹೊರ್ಗಡೆ. ಅದೆಲ್ಲ ನೋಡಿಕೊಂಡು ದರ್ಶನ ಮಾಡ್ಕೊಂಡು ಹೊರ್ಗಡೆ ಬಂದ್ವಿ. ಸೊ ಹೊರ್ಗಡೆ ಅಂದರೆ ನಾವು 1000 ರುಪೀಸ್ ಟಿಕೆಟ್ ತಗೊಂಡಿರೋದ್ರಿಂದ ಲಡ್ಡು ಪ್ರಸಾದ ಕೊಡ್ತಾಯಿದ್ರು ಫ್ರೀಯಾಗಿ. ಸೊ ಟಿಕೆಟ್ ಕೊಟ್ಟು ಪ್ರಸಾದ ಇಸ್ಕೊಂಡು ಅದಾದಮೇಲೆ ಹೊರ್ಗಡೆಗೆ ಬಂದರೆ ಜೊನ್ನೆಯಲ್ಲಿ ಬಾತ್ ಕೊಡ್ತಾಯಿದ್ರು. ಸೊ that ನಮಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು. ಹೋದಾಗ ಒಳಗಡೆ ನಾವು 12:30, ಹೊರಗಡೆ ಎಲ್ಲ ದರ್ಶನ ಮಾಡ್ಕೊಂಡು ಬರೋವರೆಗೆ 4:30 ಆಗಿಬಿಟ್ಟಿತ್ತು. ಊಟ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ದಷ್ಟೇ, ಅದನ್ನೇ ಬಾತ್ ತಿನ್ಕೊಂಡು ನಾವು ಹೊರ್ಗಡೆ ಬಂದು ಊಟ ಎಲ್ಲ ಮಾಡಿಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ವಾಪಸ್ ನಾವು ಹೋಗಬೇಕಾದ್ರೆ ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಒಂದು 6:30 ಆಗಿತ್ತು. ಸೊ ಮನೆಗೆ ರೀಚ್ ಆಗೋವರೆಗೆ 8:30 ಆಯಿತು ಅಂದ್ಕೊಳ್ಳಿ. ಸೊ ಮನೆಗೆ ಹೋಗ್ಬೇಕಾದ್ರೆ ನನ್ನ ಆರೋಹಿ ಕಾಯ್ತಾ ಇದ್ಲು. ಅವಳನ್ನಂತೂ ಕರ್ಕೊಂಡು ಹೋಗೋಕೆ ನಿಜವಾಗ್ಲೂ ಆಗ್ತಿರ್ಲಿಲ್ಲ, because ತುಂಬ ಕ್ರೌಡೆಡ್ ಇತ್ತು, ಮಕ್ಳು ಕರ್ಕೊಂಡು ಹೋಗೋಕ್ಕೆ ಆಗಲ್ಲ. ಅವಳ ಜೊತೆ ಸ್ನೇಹ ಮತ್ತು ಪಾರ್ಥ ಒಂದು 5 ಮಿನಿಟ್ಸ್ ಟೈಮ್ ಸ್ಪೆಂಡ್ ಮಾಡಿ ಹೊರಟರು. ಇನ್ನು ಆ ದಿನದ್ದು ವಿಡಿಯೋನ ಅಷ್ಟೇ, ದೇವ್ರ ದರ್ಶನ ಎಲ್ಲ ಮುಗಿಸಿ ಎಲ್ಲ ಚೆನ್ನಾಗಿ ಬಂದ್ವಿ. ಟಯರ್ಡ್ ಆಗಿತ್ತು. ನೆಕ್ಸ್ಟ್ ನಾನೇನು ವಿಡಿಯೋ ಮಾಡ್ಕೊಳ್ಳಿಲ್ಲ.
ಇನ್ನು ನಾಳೆ ಆದರೆ ನಾಳೆ ನಾನು ಏರ್ ಫ್ರೈಯರ್ ಬುಕ್ ಮಾಡಿದ್ದೆ. ಸೊ that ನನಗೆ ಸ್ವಲ್ಪ ಆಯಿಲ್ ಏನು ಯೂಸೇಜ್ ಇದೆ ಅದು ಕಮ್ಮಿ ಆಗುತ್ತೆ. ನಾವೇನಾದರೂ ಆರೋಹಿ ಸ್ನ್ಯಾಕ್ಸ್ ಕೇಳ್ತಿರ್ತಾಳೆ ಆ್ಯಂಡ್ ನಾವೇ ಏನಾದರೂ ಸ್ನ್ಯಾಕ್ಸ್ ಮಾಡಬೇಕಾದ್ರೆ ಏರ್ ಫ್ರೈಯರ್ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ನಾನು ಇನ್ಸ್ಟಾಗ್ರಾಮಲ್ಲಿ ತುಂಬ ರೆಸಿಪೀಸ್ ನೋಡ್ತಿದ್ದೆ ಆ್ಯಂಡ್ ನನಗೆ ತುಂಬ ಬೇಕನ್ನಿಸ್ತಾ ಇತ್ತು. ಸ್ನ್ಯಾಕ್ಸು, ಸಲಾಡ್ಸು, ಕಾಳು ಫ್ರೈ ಮಾಡೋಕ್ಕೆ, ವೆಜಿಟೇಬಲ್ಸ್ ಫ್ರೈ ಮಾಡೋಕ್ಕೆ, ಎನಿಥಿಂಗ್ ವಿತೌಟ್ ಆಯಿಲಲ್ಲಿ ಮಾಡ್ಬೋದು. ನಾವು ಆಯಿಲ್ನ ಸ್ಪ್ರಿಂಕಲ್ ಮಾಡಬೇಕು ಅನ್ನೋದು ಕೂಡ ಏರ್ ಫ್ರೈಯಲ್ಲಿ ಇರೋದಿಲ್ಲ. ಸೊ that and ಹೇಗಿದ್ರು ದೀಪಾವಳಿ ಹಬ್ಬ ಬರ್ತಿತ್ತಲ್ವಾ, ಸೊ ಅತ್ತೆ ಕೂಡ ಬಾ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿದ್ರು. ಸೊ ನಾನು ಇನ್ನೇನು ಮಾಡೋಣ, ಕಿಚನೆಲ್ಲ ಕ್ಲೀನ್ ಮಾಡಿ ಮುಗಿಸ್ಬಿಡೋಣ. Because Deepavali ಹಬ್ಬ ಆದಮೇಲೆ ಎಲ್ಲರ ಮನೇಲೂ ಕ್ಲೀನಿಂಗ್ ಇದ್ದೇ ಇರುತ್ತೆ. ಬೇರೆದೆಲ್ಲ ನಮ್ಗೆ ಅಷ್ಟು ಟೈಮ್ ತಗೊಳ್ಳೋದೇ ಇಲ್ಲ, ಬಟ್ ನಮಗೆ ಕಿಚನ್ನೇ ತುಂಬ ಟೈಮ್ ತೊಗೊಳ್ಳೋದು. ಸೊ that ಕಿಚನ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅತ್ತೆ ಏನು ಮಾಡ್ತಾಯಿದ್ರು ಅಂದರೆ ಒಳಗಡೆ ಎಲ್ಲ ಏನಿದೆ ಅದನ್ನು ಕ್ಲೀನ್ ನಾನು ಹೊರಗಡೆ ಏನಿದೆ ಕೌಂಟರ್ ಟಾಪು ಮೇಲೆ ಅದೆಲ್ಲ ನಾನು ಕ್ಲೀನ್ ಮಾಡ್ಕೊತಿದ್ದೆ. ಸೊ ಈ ರ್ಯಾಕು ಕೂಡ ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿರೋದು. ಲಿಂಕ್ ಬೇಕಂದರೆ ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೋಡ್ಕೊಳ್ಳಿ. ಯಾಕಂದರೆ ನಾನು ಅಲ್ಲಿ ಮಿಕ್ಸಿ ಏನಾದ್ರು ಯೂಸ್ ಮಾಡ್ತಿದ್ದೀನಿ ಅಂದರೆ ಅದ್ರ ಜಾರ್ಸ್ ಆಗಿರಲಿ ಎಲ್ಲದೂ ಕೂಡ ನಾನು ಅಲ್ಲೇ ಇಟ್ಕೊಬೋದು. ಸೊ that ನಾನು ಅದನ್ನು ರ್ಯಾಕ್ನ ನಾನು ಫ್ಲಿಪ್ಕಾರ್ಟಿಂದ ತರಿಸ್ಕೊಂಡಿರೋದು. ಮತ್ತು ಎಗ್ ಕುಕ್ಕರ್ ಇದೆ, ಎವ್ರಿಥಿಂಗ್ ನನಗೆ ರ್ಯಾಕಲ್ಲಿ ಚೆನ್ನಾಗಿ ಸ್ಪೇಸ್ ಆಗುತ್ತೆ. ಆ್ಯಂಡ್ ನನಗೆ ಸ್ಲ್ಯಾಬ್ ಏನಿದೆ ಅದು ಫ್ರೀ ಆಗಿರಬೇಕು. ಯಾಕಂದರೆ ಮಾರ್ನಿಂಗ್ ಎದ್ದು ನಾನು ವೆಜಿಟೇಬಲ್ಸ್ ಕಟ್ ಮಾಡೋದು, ಸಾಂಬಾರು ಮಾಡೋದೆಲ್ಲ ಅಟ್ ಎ ಟೈಮ್ ಮಾರ್ನಿಂಗೇ ಮುಗಿಸ್ಬಿಡ್ತೀನಿ. ಸೊ that ಆ ಸ್ಲ್ಯಾಬ್ ನನಗೆ ತುಂಬ ಸ್ಪೇಷಿಯಸ್ ಆಗಿರಬೇಕು, ಆಗಿದ್ರೆ ನನಗೆ ಫ್ರೀ ಆಗುತ್ತೆ. ಸೊ ಅದಕ್ಕೆ ನನ್ನ ಹತ್ರ ಅಲ್ಲಿ ಏನು ಸ್ಟ್ಯಾಂಡ್ ಇತ್ತು, ಒಂದು ಸೈಡ್ ಮಾತ್ರ ಸ್ಟ್ಯಾಂಡ್ಸ್ ಇಟ್ಟು ಇನ್ನೊಂದು ಸೈಡೆಲ್ಲ ಖಾಲಿ ಮಾಡಿದೆ. ಇನ್ನು ನಾವು ಎಗ್ ಅಂದರೆ ಪ್ರೋಟೀನ್ಗೆ ಅದು ಬೇಕೇ ಬೇಕು. ನಾವು ಡೈಲಿ ಒಂದು 7-8 ನಾನು ಕುಕ್ ಮಾಡ್ತಿರ್ತೀನಿ. ಆ್ಯಂಡ್ ಅದನ್ನು ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಕೂಡ ಕನ್ಸ್ಯೂಮ್ ಮಾಡ್ತೀವಿ. Because ಅದು ಪ್ರೋಟೀನ್ ಇರೋದ್ರಿಂದ ನಮಗೆ ಅದು ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ. ಆ್ಯಂಡ್ ನಾನು ಇದನ್ನು ಇನ್ಸ್ಟಾಮಾರ್ಟಲ್ಲಿ ಆರ್ಡರ್ ಮಾಡ್ಕೊತೀನಿ. ಸೊ ಒಳ್ಳೆ ಎಗ್ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಅದಕ್ಕೆ 220 ರುಪೀಸ್ ಆಗುತ್ತೆ 30 ಎಗ್ಸ್ಗೆ. ಸೊ that ನಾನು ಅಲ್ಲೇ ಬೈ ಮಾಡ್ಕೊಂಬಿಡ್ತೀನಿ ಖಾಲಿ ಆದ ತಕ್ಷಣ. ಇನ್ನು ನಾನು ಅಷ್ಟೇ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿಬಿಡೋಣ ಫ್ರೀ ಟೈಮ್ ಸಿಕ್ಕಿದಾಗ. ಆ್ಯಂಡ್ ಇನ್ನು ನಾಳೆ ಎಲ್ಲ ಹಾಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮೇಲೆಲ್ಲ ಕಿಚನೆಲ್ಲ ಅತ್ತೆ ಒಳಗಡೆ ಎಲ್ಲ ಕ್ಲೀನ್ ಮಾಡಿ ಹೊರಟರು. ನಾನು ಮೇಲೆಲ್ಲ ನಾನು ಮಾಡ್ಕೋತೀನಿ ಅಂತ ಹೇಳಿದೆ. ಇನ್ನು ಕುಕ್ಕಿಂಗು ಕೂಡ ಮುಗಿಸಿದ್ದೆ. ಸೊ that ಅದಕ್ಕೇ ಆರಾಮ್ಸೆ ಮಾಡ್ಕೊತಿದ್ದೀನಿ. ಕಿಚನ್ ಅಂದರೆ ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ, ಎಲ್ಲರಿಗೂ ತುಂಬ ಇಷ್ಟ. ಆ್ಯಂಡ್ ನನಗೆ ಮನೆ ಆರ್ಗನೈಸ್ ಮಾಡೋದು, ಕಿಚನ್ ಆರ್ಗನೈಸ್ ಮಾಡೋದಂದರೆ ತುಂಬಾ ಇಷ್ಟ. ಆ್ಯಂಡ್ ನಾನು ಆಲ್ಮೋಸ್ಟ್ I am sure ಯಾರು ನಂಬ್ತೀರಾ ಏನೋ ಗೊತ್ತಿಲ್ಲ, ನಾನು ಜಂಕ್ ಫುಡ್ಸ್ ಅಂತೂ ತಿನ್ನೋದೇ ಇಲ್ಲ. ನನ್ನ ಜೊತೆಗಿರೋರು ಗೊತ್ತಿರುತ್ತೆ.
ನಾನು ಹೇಗೆ ಅಂದರೆ, ನಾನು ಹೊರ್ಗಡೆ ಹೋದರೆ ನಾನು ಇಷ್ಟಪಟ್ಟು ತಿನ್ನೋದು ಇಡ್ಲಿ ಮಾತ್ರ. ಅದು ಬಿಟ್ಟರೆ ನಾನು ಇನ್ನೇನೂ ಇಷ್ಟಪಡಲ್ಲ. ಇನ್ನು ಮನೇಲೇ ಹೆಲ್ದಿಯಾಗಿ ಕುಕ್ ಮಾಡೋದು ಅಂದರೆ ನಂಗೆ ತುಂಬ ಇಷ್ಟ. ವೆರೈಟಿಯಾಗಿ ಕುಕ್ ಮಾಡೋದು ಅದೆಲ್ಲ ತುಂಬ ಇಷ್ಟಪಡ್ತೀನಿ. ಸೊ that ಅದಕ್ಕೆ ನನ್ನ ಹತ್ರ ನಮ್ಮ ಮಮ್ಮಿ ಅಂತಿರ್ತಾರೆ, ಏನಕ್ಕೆ ನೀನು ಇಷ್ಟು ಪಾತ್ರೆಗಳೆಲ್ಲ ಇಟ್ಕೊಂಡಿದ್ಯಾ ಅಂತ. ಸ್ಟಿಲ್ ನನಗೆ ಕಲೆಕ್ಷನ್ಸ್ ಬೈ ಮಾಡೋದು, ಚೆನ್ನಾಗಿರೋದು ಅದೆಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ. ನಾನು ತುಂಬಾ ಸ್ಪೆಂಡ್ ಮಾಡ್ತೀನಿ ಅದರಲ್ಲೆಲ್ಲ. ಆ್ಯಂಡ್ ನನ್ನ ಹಸ್ಬೆಂಡ್ ಆಗಲಿ ಅತ್ತೆ ಮಾವ ಆಗಲಿ ಯಾರೂ ಕೂಡ ಬೇಡ ಅನ್ನಲ್ಲ. ಸೊ ನಂದು ಪೂರ್ತಿ ಮನೆ ಮೇಕೋವರ್ ಏನಿದೆ ಎಲ್ಲ ನನ್ನ ಡಿಸಿಷನಲ್ಲಿ ಕ್ಲೀನಾಗಿ ಮಾಡ್ಕೊಂಡು ಹೋಗ್ತೀನಿ. ಇನ್ನು ಸ್ಲ್ಯಾಬ್ ಸೈಡ್ಸ್ ಎಲ್ಲ ಕ್ಲೀನ್ ಮಾಡಿದೆ. ನಿಮ್ಗೆ ಅದೆಲ್ಲ ಸ್ಟ್ಯಾಂಡ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದರೆ ತೊಗೊಬೋದು. ಫಸ್ಟು ನಾನು ಈ ಸ್ಟ್ಯಾಂಡ್ ತಗೊಂಡಿದ್ದೆ. ಅದಾದಮೇಲೆ ಸ್ವಲ್ಪ ಚೇಂಜ್ ಮಾಡೋಣ ಅಂದ್ಬಿಟ್ಟು ಆ ಸ್ಟ್ಯಾಂಡನ್ನ ನಾನು ಮೀಶೋಯಿಂದ ಪರ್ಚೇಸ್ ಮಾಡಿದ್ದು. ಇನ್ನು ಆಲ್ಮೋಸ್ಟ್ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿ ಈ ಕಡೆ ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡಿದೆ. ಇನ್ನು ನಾನು ಅಮೆಝಾನಿಂದ ಒಂದು ಪೇಪರ್ ಥರ ಬೈ ಮಾಡಿದ್ದೀನಿ. ನಿಜವಾಗ್ಲೂ ಅದು ಟಿಶ್ಯೂನೂ ಅಲ್ಲ, ಈ ಕಡೆ ಪೇಪರು ಅಲ್ಲ. ಒಂದು 100 ಯೂಸ್ನ ನಾವು ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ ಎಲ್ಲ ಕ್ಲೀನ್ ಮಾಡೋದಕ್ಕೆ, ಸ್ಲ್ಯಾಬ್ ಕ್ಲೀನ್ ಮಾಡೋದಕ್ಕೆ. ಆ್ಯಂಡ್ ನೀರು ಕೂಡ ಕನ್ಸ್ಯೂಮ್ ಆಗುತ್ತೆ. ಏನೇ ತೇವ ಇದ್ರೂ ಅದಾಗದೇ ಬೇಗನೆ ಕ್ಲೀನ್ ಆಗಿಬಿಡುತ್ತೆ. ಸೊ ಅದ್ರದ್ದು ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕೂಡ ತೊಗೊಬೋದು. ತುಂಬ ಚೆನ್ನಾಗಿದೆ. 100 ಯೂಸ್ವರೆಗೂ ಆರಾಮ್ ಯೂಸ್ ಮಾಡ್ಕೊಬೋದು. ಇನ್ನು ನಾನು ಏರ್ ಫ್ರೈಯರ್ ಬುಕ್ ಮಾಡಿದಾಗ್ಲೇ ಅದಕ್ಕೆ ಬೇಕಾಗಿರೋ ಪೇಪರ್ಸು ಮತ್ತು ಮೋಲ್ಡ್ಸ್ ಎಲ್ಲ ಬುಕ್ ಮಾಡಿದ್ದೆ. Because ನಾವೇನಾದರೂ ಇದು ಹಾಕಲಿಲ್ಲ ಅಂದರೆ ಕೆಳಗಡೆ ಪ್ಲೇಟ್ ಏನಿದೆ ಅದು ತುಂಬ ಗಲೀಜಾಗ್ಬಿಡುತ್ತೆ. ಆ್ಯಂಡ್ ಎವ್ರಿ ಟೈಮ್ ನಾವು ಕ್ಲೀನ್ ಮಾಡಬೇಕಾಗಿರುತ್ತೆ. ಸೊ ಬೆಟರ್ ಈ ಯೂಸ್ ಆ್ಯಂಡ್ ಥ್ರೋ ಪೇಪರ್ಸ್ನ ಯೂಸ್ ಮಾಡೋದ್ರಿಂದ ನಮಗೆ ಅದು ಕೂಡ ಗಲೀಜಾಗಲ್ಲ. ಇನ್ನು ಬಂದ ತಕ್ಷಣ ನಾನೇನೋ ಒಂದು ಟ್ರೈ ಮಾಡಬೇಕಲ್ವ. ಸೊ ಆರೋಹಿ ಸ್ಕೂಲಿಂದ ಬರೋವರೆಗೆ ಕಾರ್ನ ಫ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಇದರಲ್ಲಿ ಒಂದು ನಮಗೆ ಸ್ಕ್ಯಾನರ್ ಕೊಟ್ಟಿರ್ತಾರೆ, ಅದನ್ನು ಯೂಸ್ ಮಾಡಿದ್ರೆ ತುಂಬ ರೆಸಿಪಿಗಳಿರುತ್ತೆ, ಅದನ್ನು ನೋಡ್ಕೊಂಡು ನಾವು ಮಾಡ್ಕೊಳ್ಳೋದಷ್ಟೇ. ಇನ್ನು ನಮ್ಮ ಮನೇಲಿ ತುಂಬ ಚೆನ್ನಾಗಿ ವೆಂಟಿಲೇಷನ್ ಇದೆ. ನಂಗೆ ನಮ್ಮ ಮನೆ ಅಂದರೆ ತುಂಬ ಇಷ್ಟ, ನಂಗೆ ತುಂಬಾ ಇಷ್ಟ. ಈ ಕಡೆ ಬೆಡ್ರೂಮಿಗೆ ಬಂದರೆ ಅಲ್ಲೂ ಚೆನ್ನಾಗಿ ಗಾಳಿ ಬೆಳಕು ಬರುತ್ತೆ, ಕಿಚನ್ಗೂ ಅಷ್ಟೇ. ಸೊ ನಮ್ಮ ಮನೆಯಿಂದ ಡೈರೆಕ್ಟ್ ಚಾಮುಂಡಿ ಬೆಟ್ಟ ಕಾಣುತ್ತೆ. ಇನ್ನು ಕಾರ್ನ್ ಕೂಡ ರೆಡಿ ಆಯಿತು, ಆರೋಹಿ ಕೂಡ ಬಂದಿದ್ಲು. ಸೊ ಅವಳಿಗೂ ಸರ್ವ್ ಮಾಡಿದೆ. ನಿಜವಾಗ್ಲೂ ವರ್ತ್ ಬೈಯಿಂಗ್ ಅಂತ ಅನ್ನಿಸ್ತು. ನಾನು ಇಲ್ಲಿಗೆ ಏನೂ ಹಾಕಿಲ್ಲ, ಜಸ್ಟ್ ಸ್ವಲ್ಪ ಚೀಸು, ಸ್ವಲ್ಪ ಪೆಪ್ಪರ್, ಸ್ವಲ್ಪ ಅಚ್ಕಾರದ ಪುಡಿ, ಸಾಲ್ಟ್ ಇಷ್ಟೇ ಹಾಕಿದ್ದಿದ್ದು. ತುಂಬ ಟೇಸ್ಟಿ ಆಗಿತ್ತು. ಆರೋಹಿ ಎಲ್ಲ ಕೂಡ ಖಾಲಿ ಮಾಡಿದ್ಲು.
ಇನ್ನು ಅದಾದಮೇಲೆ ನಾವು ಸ್ವಲ್ಪ ಫರ್ನಿಚರ್ಸ್ ಬೈ ಮಾಡಬೇಕಿತ್ತು. ಅದಕ್ಕಿಂತ ಮುಂಚೆ ನಾನು ಮೀಶೋಯಿಂದ ಒಂದು ವಾಚ್ನ ಬೈ ಮಾಡಿದೆ. ಸೊ ನಿಮ್ಮೆಲ್ಲರಿಗೂ ಹೇಳೋಣ, ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಿದ್ದೀನಿ. It's just ₹241 ಅಷ್ಟೇ. ಇದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಾದವರು ಬೈ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಇದು ಯೂನಿಸೆಕ್ಸ್ ವಾಚ್ ಇರೋದ್ರಿಂದ both men's or womens both ಇಬ್ಬರೂ ಕೂಡ ಯೂಸ್ ಮಾಡ್ಕೊಬೋದು. ಕಲರು ಕೂಡ ಅಷ್ಟೇ, ಡಯಲ್ದು ತುಂಬ ಚೆನ್ನಾಗಿದೆ ಆ್ಯಂಡ್ ಕಲರ್ಸ್ ಕೂಡ ಅವೈಲಬಲ್ ಇದೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ತೊಗೊಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಬೇಕಾದರೆ ತಗೊಳ್ಳಿ ಆಯಿತಾ. ಸೊ ತುಂಬಾ ಕ್ಲಾಸಿ ಇದೆ ಬೆಲ್ಟು ಕೂಡ, ನನಗಂತೂ ತುಂಬಾ ಇಷ್ಟ ಆಯಿತು. ಇದು 241 ರುಪೀಸ್ ಅಂದರೆ ಯಾರಾದರೂ ನಂಬೋಕ್ಕಾಗುತ್ತಾ? ಇಲ್ಲ ಅಲ್ವಾ? ನೀವು ಕೂಡ ಬೈ ಮಾಡಿ. ಸೊ ನೆಕ್ಸ್ಟು ನಾವು ಫರ್ನಿಚರ್ ತೊಗೊಳಕ್ಕೆ ರಾಯಲ್ ಯೋಕಕ್ಕೆ ಬಂದಿದ್ವಿ. ಅದು ನಮ್ಮ ಮನೆಯಿಂದ 1 ಕಿಲೋಮೀಟರ್ ಆಗುತ್ತೆ ಅಷ್ಟೇ, ರಿಂಗ್ ರೋಡಲ್ಲಿರೋದು. ಮಮ್ಮಿ ಮನೆಗೆ ಸ್ವಲ್ಪ ಸೋಫಾ ಬೇಕಾಗಿತ್ತು, ಅದನ್ನು ನೋಡೋಣ ಅಂತ ಅಂದ್ಕೊಂಡು ಬಂದ್ವಿ. ತುಂಬಾ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು. ನಾವು ಕೂಡ ಅದೆಲ್ಲ ನೋಡಿಕೊಂಡು ಒಂದನ್ನು ಸೆಲೆಕ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಅದಾದಮೇಲೆ ಮಮ್ಮಿ ಬಂದರು, ಅವರಿಗೆ she wanted different, ಅವರು ಬೇರೆ ಥರ ನೋಡ್ತಿದ್ರು. ನಾನು ಇದನ್ನು ಫೈನಲ್ ಮಾಡಿದ್ದೆ, this one ನಾನು ಫೈನಲ್ ಮಾಡಿದ್ದೆ. ಆ್ಯಕ್ಚುಲಿ ಅದಕ್ಕೆ costed around 52,000 for both 3 seaters and 2 ಸೀಟರ್ಸ್ಗೆ. But ನಮ್ಮ ಮಮ್ಮಿ ಹೇಗೆ ಅಂದರೆ ಸ್ವಲ್ಪ ಹುಟ್ಟಿರಬೇಕು, ಫುಲ್ ಕುಷನ್ ಬೇಡ ಆ್ಯಂಡ್ 80% ಕುಷನ್ ಥರ ಇರಬೇಕು ಅಂತ ಹೇಳ್ತಾಯಿದ್ರು. ಸೊ that ನಾವೇನು ಮಾಡಿದ್ವಿ, ಓಕೆ ಅಂದ್ಬಿಟ್ಟು ಸೆಕೆಂಡ್ ಚಾಯ್ಸ್ ತೊಗೊಳ್ಳೋಣ ಅಂತ ಬೇರೆ ಕಡೆ ಎಲ್ಲ ನೋಡಿಬಿಟ್ಟು ಒಂದನ್ನು ಫೈನಲ್ ಮಾಡಿದ್ವಿ. So this is the one, the sofa we are finalised and deliver ಕೂಡ ಅವತ್ತೇ ಆಯಿತು ಮನೆಗೆ. ಆ್ಯಂಡ್ ಇದು ಕಾಸ್ಟೆಡ್ ಅರೌಂಡ್ 38,000 ನಮಗೆ. ಸೊ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. Please like, share and comment, subscribe. Bye, see you in next.